ನಟ ದರ್ಶನ್ ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ ಬೆಂಗಳೂರು ಜೈಲಿನಲ್ಲಿ ಅವರಿಗೆ ಸವಲತ್ತು ನೀಡಲಾಗ್ತಾ ಇದೆ ಅನ್ನುವ ಕಾರಣಕ್ಕೆ ಈ ನಿರ್ಧಾರವನ್ನು ಕೈಗೊಳ್ಳಲಾಗಿದ್ದು ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗನ ನಡುವೆ ಡೀಲ್ ಕೂಡ ನಡೆದಿತ್ತು ಎನ್ನುವ ವಿಚಾರ ಈಗ ಹೊರಬಿದ್ದಿದೆ ಈಗ ನಾವು ಹೇಳ್ತಾ ಇರುವುದು ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗನ ನಡುವಿನ ಒಳ ಒಪ್ಪಂದದ ಸ್ಟೋರಿ ವಿಲ್ಸನ್ ಗಾರ್ಡನ್ ನಾಗ ಮತ್ತು ದರ್ಶನ್ ಮಧ್ಯೆ ದೊಡ್ಡ ಮಟ್ಟಕ್ಕೆ ಇಬ್ಬರ ನಡುವೆ ಡೀಲ್ ಕೂಡ ಆಗಿತ್ತು ಆ ಡೀಲ್ ಆಗಿದ್ದಕ್ಕೆ ನಾಗ ಎಲ್ಲವನ್ನೂ ಕೂಡ ನೋಡ್ಕೊಂಡಿದ್ದ ದರ್ಶನ್ ಕೊಲೆ ಕೇಸ್ನ ಉಲ್ಟಾ ಮಾಡೋದಕ್ಕೆ ದೊಡ್ಡ ಪ್ಲಾನ್ ಕೂಡ ನಡೆಸಲಾಗಿತ್ತಂತೆ ಈ ಕಾರಣಕ್ಕೆ ನಟೋರಿಯಸ್ ನಾಗನ ಜೊತೆಗೆ ದರ್ಶನ್ ಕೂತಿದ್ದ ದರ್ಶನ್ ಹಾಗೂ ನಾಗನ ನಡುವೆ ಆದಂತಹ ಡೀಲ್ ಪ್ರಕಾರ ಜೈಲ್ನಲ್ಲಿ ಎಲ್ಲಾ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ ರಾಯಲ್ ಆಗಿ ನೋಡ್ಕೊಳ್ಳೋದಕ್ಕೆ ಅಧಿಕಾರಿಗಳನ್ನೇ ಡೀಲ್ ಮಾಡೋದು ಕೂಡ ಇದನ್ನ ಒಳಗೊಂಡಿದೆ ಬೇಕಾದಂತಹ ಬಟ್ಟೆ ಊಟ ಹಾಸಿಗೆ ಸಿಗರೇಟ್ ಕೊಡಿಸುವುದು ಒಪ್ಪಂದದಲ್ಲಿ ಇತ್ತಂತೆ ಜೈಲಿನಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗದಂತೆ ನೋಡಿಕೊಳ್ಳಲಾಗುತ್ತೆ ದರ್ಶನ್ ಜೈಲಿನಿಂದ ಹೊರಗೆ ಬರುವ ತನಕ ಸಂಪೂರ್ಣ ಕೇಸ್ ತೆಗೆದುಕೊಳ್ಳೋದಕ್ಕೆ ಡೀಲ್ ಆಗಿತ್ತಂತೆ ಜೈಲಿನ ಹೊರಗೂ ಈ ಡೀಲ್ ಕೆಲಸ ಮಾಡುತ್ತೆ ದರ್ಶನ್ ಕೇಸ್ನಲ್ಲಿ ಸಾಕ್ಷಿಗಳನ್ನ ಬೆದರಿಕೆ ಹಾಕಿಸುವ ಕೆಲಸವೂ ಆಗುತ್ತದೆ ಸಾಕ್ಷಿಗಳು ಕೋರ್ಟ್ಗೆ ಬಂದು ಟ್ರಯಲ್ನಲ್ಲಿ ಭಾಗಿ ಆಗಿಲ್ಲ ಅಂದ್ರೆ ಕೇಸ್ ದುರ್ಬಲ ಆಗುವ ಸಾಧ್ಯತೆಯೂ ಕೂಡ ಇರುತ್ತದೆ ಕೊಲೆಯಲ್ಲಿ ಭಾಗಿಯಾಗಿದ್ದ ಆರೋಪಿಗಳಿಗೆ ಹಣ ನೀಡುವ ಕೆಲಸವೂ ಆಗುತ್ತೆ ಡಿ ಗ್ಯಾಂಗ್ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಹಣವನ್ನ ನೀಡ್ತಾ ಇತ್ತಂತೆ ಸುಮಾರು ಹತ್ತು ಜನ ಆರೋಪಿಗಳಿಗೆ ಹಣ ನೀಡಲಾಗಿದೆ ಅನ್ನುವ ಆರೋಪವೂ ಕೂಡ ಕೇಳಿಬಂದಿದೆ ಅವರು ಮುಂದಿನ ದಿನಗಳಲ್ಲಿ ಕೂಡ ದರ್ಶನ್ ವಿರುದ್ಧ ನ್ಯಾಯಾಲಯದಲ್ಲಿ ಹೇಳಿಕೆಗಳನ್ನ ನೀಡದೆ ಇರಿಸುವುದಕ್ಕೆ ಈ ಪ್ಲಾನ್ ನಡೆದಿದೆಯಂತೆ